ಇವತ್ತಿನ ವಿಷಯ Shani ದೇವರಿಗೆ ಸಂಬಂಧಪಟ್ಟಿದ್ದು. Shani ಒಬ್ಬರ ವ್ಯಕ್ತಿಯ ಜೀವನದಲ್ಲಿ ಯಾವ ರೀತಿಯಾದ ಪ್ರಭಾವ ಬೀರ್ತಾನೆ, ಶನಿಯ ದೃಷ್ಟಿ ಯಾವ ರೀತಿ ಇರುತ್ತೆ, Shani ಒಬ್ಬ ವ್ಯಕ್ತಿಯ ಜೀವನಕ್ಕೆ ಪ್ರವೇಶ ಮಾಡಿದಾಗ ಹೇಗೆ ನಡ್ಕೋಬೇಕು ಮತ್ತು ಶನಿಯ ಮೂಲ ಸ್ಥಾನ ಎಲ್ಲಿದೆ, ಶನಿಗೆ ಯಾವ ರೀತಿಯಾದ ಪೂಜೆ ಪುನಸ್ಕಾರಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ. ಪ್ರಪಂಚದಲ್ಲಿ ಶನಿಯ ಮೂಲ ಸ್ಥಾನ ಎರಡು. ಒಂದು kumbakonam ಇನ thirunallar ಕ್ಷೇತ್ರ, ನಂತರ ಮಹಾರಾಷ್ಟ್ರದಲ್ಲಿ ಇರುವಂತಹ Shani ಸಿಂಗಣಾಪುರ. ಈ ಒಂದು ಎರಡು ಕ್ಷೇತ್ರನೇ ಶನಿಯ ಮೂಲ ಸ್ಥಾನ ಆಗಿರುತ್ತೆ. Shani ಕಲಿಯುಗದ ಆರಾಧ್ಯ ದೈವ. Shani ಇಲ್ಲ ಅಂತಂದರೆ ಕಲಿಯುಗ ಇಲ್ಲ. Shani ಒಬ್ಬ ಜಾತಕರ ಹುಟ್ಟಿದಾಗಿನಿಂದ ಅವರು ಸಾಯೋವರೆಗೂ ಶನಿಯ ಒಂದು ಪ್ರಭಾವ ಪ್ರತಿಯೊಂದು ಕ್ಷೇತ್ರದಲ್ಲೂ ಇದ್ದೇ ಇರುತ್ತೆ. ಮುಖ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್, ಕೆಲಸ, ಕೋರ್ಟ್ ಕೇಸ್, ನ್ಯಾಯ, ಧರ್ಮ, ಜೀವನದಲ್ಲಿ ಮೇಲೆ ಬರುವಂಥದ್ದು, ಪ್ರಾಪರ್ಟಿ ಮಾಡುವಂಥದ್ದು, ಒಳ್ಳೆಯ ಆರೋಗ್ಯ, ಇದಿಷ್ಟು ಕ್ಷೇತ್ರಗಳನ್ನು ಅನುಗ್ರಹ ಮಾಡುವಂಥ ದೈವ ಶನಿದೇವ. Shani ಪ್ರತಿಯೊಬ್ಬ ವ್ಯಕ್ತಿಯ ಜೀವನಕ್ಕೆ 30 ವರ್ಷಕ್ಕೆ ಒಂದು ಸಲ ಪ್ರವೇಶ ಮಾಡ್ತಾನೆ. ಮೊದಲು Shani ಪ್ರವೇಶ ಮಾಡಿದಾಗ ಅದನ್ನು ಮಂಗು ಶನೀಶ್ವರ ಅಂತ ಕರೀತಾರೆ. ಅಂತಂದರೆ ಒಂದು ಮಗು ಹುಟ್ಟಿ 15 ವರ್ಷದ ಒಳಗೆ ಶನಿಯ ಪ್ರಭಾವಕ್ಕೆ ಬಂದಾಗ ಅದನ್ನು ಮಂಗು ಶನೀಶ್ವರ ಪ್ರಭಾವ ಅಂತ ಕರೀತಾರೆ. 15 ವರ್ಷದಿಂದ 40 ವರ್ಷದ ಒಳಗೆ ಆ ಒಂದು ಏಜ್ ಗ್ಯಾಪಲ್ಲಿ Shani ಪ್ರವೇಶ ಮಾಡಿದಾಗ ಪೊಂಗು ಶನೀಶ್ವರನ ಪ್ರಭಾವ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಅನಂತರ 40ರಿಂದ 60 ವರ್ಷ ಈ ಒಂದು ಅವಧಿಯಲ್ಲಿ ಬರುವಂತಹ ಶನಿಯ ಪ್ರಭಾವನ ಮರಣ Shani ಅಂತ ಕರೀತಾರೆ. 3 ಬಾರಿ Shani ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಪ್ರವೇಶ ಮಾಡ್ತಾನೆ. Shani ಯಾವ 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 ಏಜ್ ಗ್ರೂಪಲ್ಲಿ ಅವನು ಪ್ರವೇಶ ಮಾಡ್ತಾನೆ, ಆ ಎಲ್ಲ ಒಂದು ಅವಧಿಯಲ್ಲೂ ಕೂಡ ಜೀವನದ ಪಾಠನ ಚೆನ್ನಾಗಿ ಅರ್ಥ ಮಾಡಿಸ್ತಾನೆ.
Shani ಬಗ್ಗೆ ಸಾಮಾನ್ಯ ಜನರಿಗೆ ಭಯ, ಹೆದರಿಕೆ ಇರುತ್ತೆ. ಕಾರಣ ಶಿಕ್ಷೆ ಕೊಡ್ತಾನೆ ಅಂತ. ಆದರೆ ಇರುವಂಥ ನವಗ್ರಹಗಳಲ್ಲಿ ಶನಿಯೇ ಬಹಳ ಒಳ್ಳೆಯ ಗ್ರಹ. ಕಾರಣ ಇಷ್ಟೆ, Shani ಯಾರಿಗೂ ಕೂಡ ತಾರತಮ್ಯ ಮಾಡಲ್ಲ. ಶನಿಯ ದೃಷ್ಟಿಯಲ್ಲಿ ಎಲ್ಲರೂ ಒಂದು. ಶನಿಗೆ ಅಧರ್ಮ ಮಾಡಿದಾಗ, ಸುಳ್ಳು ಹೇಳಿದಾಗ, ಅಹಿಂಸೆ ಮಾಡಿದಾಗ, ಧರ್ಮದಿಂದ ಇರೋರಿಗೆ ಕಷ್ಟಗಳನ್ನ ಕೊಟ್ಟಾಗ ಸಹಿಸಲ್ಲ. Shani ಸಾಡೆ ಸಾತಿ ಒಂದು ಅವಧಿಯಲ್ಲಿ ಜೀವನದ ಬಹಳ ಮುಖ್ಯವಾದ ಒಂದು ಪಾಠನ ಪ್ರತಿಯೊಬ್ಬರಿಗೂ ಅವನು ಕಲಿಸ್ತಾನೆ. ಸಾಮಾನ್ಯವಾಗಿ ಎಲ್ರಿಗೂ ಸಾಡೆ ಸಾತಿ ಅಂತಂದರೆ ಒಂದು ತಪ್ಪು ಒಂದು ಕಾನ್ಸೆಪ್ಟ್ ಇದೆ. ಅಂದರೆ ಸಾಡೆ ಸಾತಿ ಅಂದರೆ ಹಿಂದಿಯಲ್ಲಿ 7.5 ವರ್ಷ. 7.5 ವರ್ಷವೂ ನಮಗೆ ಪೂರ್ತಿ ತೊಂದರೆ ಇರುತ್ತೆ, ನಮಗೆ ತುಂಬಾ ಕಷ್ಟಗಳಿರುತ್ತೆ, ನಾವು ಯಾವ ಕೆಲಸನೂ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿರುತ್ತಾರೆ. ಆದರೆ ಅದು ಶುದ್ಧ ಸುಳ್ಳು. 7.5 ವರ್ಷವೂ ಕೂಡ ಯಾರಿಗೂ ತುಂಬಾ ಅವನು ತೊಂದರೆ ಕೊಡಲ್ಲ. 2.5 ವರ್ಷ ನಮ್ಮ ಜನ್ಮ ರಾಶಿಯಿಂದ ಹಿಂದಿನ ಮನೆಗೆ ಪ್ರವೇಶ ಆದಾಗ 2.5 ವರ್ಷ, ಜನ್ಮ ರಾಶಿಗೆ ಬಂದಾಗ 2.5 ವರ್ಷ, ನಮ್ಮ ರಾಶಿಯಿಂದ ಮುಂದಿನ ರಾಶಿಗೆ ಪ್ರವೇಶ ಮಾಡಿದಾಗ 2.5 ವರ್ಷ. ಉದಾಹರಣೆಗೆ ಒಬ್ಬರದು ರಾಶಿಗೆ ಮೇಷ ರಾಶಿ ಅಂತ ಕನ್ಸಿಡರ್ ಮಾಡಿದ್ರೆ ಮೇಷದಿಂದ 12ನೇ ಮನೆ ಮೀನ ರಾಶಿ, ಮೇಷದಿಂದ ಮುಂದಿನ ಮನೆ ವೃಷಭ ರಾಶಿ. Shani ಯಾವಾಗ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ ಗೋಚಾರದಲ್ಲಿ, ಅಲ್ಲಿ 2.5 ವರ್ಷ ಇರ್ತಾನೆ. ಅನಂತರ ಜನ್ಮ ರಾಶಿಗೆ ಮೇಷರಾಶಿಗೆ ಬಂದಾಗ 2.5 ವರ್ಷ ಅವನ ಪ್ರಭಾವ ಇರುತ್ತೆ. ಅನಂತರ ವೃಷಭ ರಾಶಿಗೆ ಪ್ರವೇಶ ಮಾಡಿದಾಗ 2.5 ವರ್ಷ ಇರುತ್ತೆ. ಈ ಮೂರು ರಾಶಿಯಲ್ಲಿ Shani ಸಂಚಾರ ಮಾಡುವಂಥ 2.5, 2.5, 2.5 ಈ ಮೂರನ್ನು ನಾವು ಕೂಡಿಸಿದಾಗ 7.5 ಬರುತ್ತೆ. ಇದನ್ನು ಸಾಡೆ ಸಾತಿ ಅಂತ ಶಾಸ್ತ್ರದಲ್ಲಿ ಕರೀತಾರೆ. ಇದನ್ನು ಬಿಟ್ಟು ಇನ್ನೂ ಒಂದು 2 ಅವಧಿಯಲ್ಲಿ Shani ನಮಗೆ ಪರೀಕ್ಷೆಯನ್ನು ಕೊಡ್ತಾನೆ. ಒಂದು ಪಂಚಮ Shani, ಅಂದರೆ ಜನ್ಮರಾಶಿಯಿಂದ 5ನೇ ಮನೆಯಲ್ಲಿ Shani ಸಂಚಾರ ಮಾಡಿದಾಗ ಆ ಒಂದು ಅವಧಿನ ಪಂಚಮ Shani ಅಂತ ಕರಿತೀವಿ. ಅನಂತರ ಅಷ್ಟಮ Shani, ಅಂದರೆ ನಮ್ಮ ಜನ್ಮ ರಾಶಿಯಿಂದ 8ನೇ ಮನೆ ಅಲ್ಲಿ Shani ಸಂಚಾರ ಮಾಡಿದಾಗ ನಾವು ಶನಿಯ ಒಂದು ಪ್ರಭಾವಕ್ಕೆ ಒಳಗಾಗಿರ್ತೀವಿ. ಅಷ್ಟಮ ಶನಿಯಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ನಮಗೆ ಅವನು ಪರೀಕ್ಷೆ ಮಾಡ್ತಾನೆ. ಸೊ ಆವಾಗ ನಾವು ಹುಷಾರಾಗಿರಬೇಕಾಗ್ತದೆ. ಪಂಚಮ ಶನಿಯಲ್ಲಿ ನಮ್ಮ ಪೇರೆಂಟ್ಸ್, ಫ್ಯಾಮಿಲಿ, ಮಕ್ಕಳು ಇವರ ಬಗ್ಗೆ ನಮಗೆ ಪರೀಕ್ಷೆಗಳನ್ನ ಕೊಡ್ತಾನೆ. ಸೊ ಆವಾಗ ಆ ಒಂದು ಕ್ಷೇತ್ರದಲ್ಲಿ ನಾವು ಜಾಗೃತರಾಗಿರಬೇಕಾಗುತ್ತೆ. ಅನಂತರ ಸಾಡೆ ಸಾತಿ ಅಂದರೆ ಜನ್ಮ ರಾಶಿಯಲ್ಲಿ ಬಂದಾಗ ನಮ್ಮ ಉದ್ಯೋಗ, ವ್ಯವಹಾರ, ಸ್ನೇಹಿತರು, ಸಂಬಂಧಿಕರು ಅವರುಗಳ ಜೊತೆ ಕೆಲವೊಂದು ಪರೀಕ್ಷೆಗಳನ್ನ ಕೊಡ್ತಾನೆ. ಅದರ ಬಗ್ಗೆ ನಾವು ಜೋಪಾನವಾಗಿ ಇರಬೇಕಾಗುತ್ತೆ. ಯಾವ ಘಟ್ಟದಲ್ಲೂ ಕೂಡ Shani ನಮಗೆ ಪ್ರಭಾವ ಬೀರಿದಾಗ, ಅದು ಜನ್ಮ Shani ಆಗಿರ್ಬೋದು, ಪಂಚಮ Shani ಆಗಿರ್ಬೋದು, ಅಷ್ಟಮ Shani ಆಗಿರ್ಬೋದು, ಒಂದು ಕಾಮನ್ ಆಗಿ ಪರಿಹಾರ ಏನಪ್ಪ ಅಂತಂದರೆ ಆತರ ಪಡಬಾರ್ದು, ಶಾಂತವಾಗಿ ಇಡಬೇಕು. ಯಾಕೆಂತಂದರೆ ಈ ಅವಧಿಯಲ್ಲಿ ಯಾರೆಲ್ಲ ಶನಿಯ ಪ್ರಭಾವಕ್ಕೆ ಒಳಗಾಗಿರ್ತಾರೆ ಆ ಜಾತಕರು ಏನೇ ಮಾತಾಡಿದ್ರೂ ಕೂಡ ಅದು ತಪ್ಪಾಗಿರುತ್ತೆ. ಅವರ ಮಾತಿಗೆ ಬೆಲೆ ಇರಲ್ಲ. ಅವರು ಒಳ್ಳೆಯ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾರ ಒಬ್ಬರಿಗೆ ಸಲಹೆ ಸೂಚನೆ ಕೊಟ್ಟರೂ ಕೂಡ ಅವರು ವೈರಿಯಾಗಿ ನೋಡ್ತಾರೆ. ತಾಳ್ಮೆಯಿಂದ ಇರಬೇಕಾಗತ್ತೆ. ಕೋಪ ಅಹಂಕಾರಗಳು ಕಮ್ಮಿ ಮಾಡಬೇಕಾಗತ್ತೆ. ಇದಕ್ಕೆ ಪರಿಹಾರ, ಶನಿಗೆ ಯಾವುದೇ ರೀತಿಯಾದ ಹೋಮ ಹವನಗಳಿಲ್ಲ. ಪ್ರತಿ ಶನಿವಾರ ಸೂರ್ಯಾಸ್ತದ ನಂತರ 9 ಎಳ್ಳು ಬತ್ತಿಯನ್ನು ಶನೀಶ್ವರನ ದೇವಸ್ಥಾನದಲ್ಲಿ ಹಚ್ಚಬೇಕು. ಮತ್ತು ಪ್ರತಿದಿನ ಬೀದಿ ನಾಯಿಗಳಿಗೆ ಬ್ರೆಡ್ ಅಥವಾ ಬಿಸ್ಕೆಟ್ನ ಕೊಡಬೇಕು. ಅನಂತರ ಭಿಕ್ಷುಕರಿಗೆ ಬಟ್ಟೆ, ಊಟ ಅಥವಾ ಹಣಕಾಸಿನ ಸಂಬಂಧಪಟ್ಟಂತೆ ಅವರಿಗೆ ಸಹಾಯ ಮಾಡ್ಬೋದು. ಯಾಕೆ ಅಂತಂದರೆ ಲೇಬರ್ ಕ್ಯಾಟಗರಿನ, ಕಾರ್ಮಿಕ ವರ್ಗನ ಶನಿನೇ ಪ್ರತಿನಿಧಿಸೋದು. ಕಾರ್ಮಿಕರನ್ನು ಚೆನ್ನಾಗಿ ಇಟ್ಕೋತಾರೆ, ಅವ್ರಿಗೆ ಏನು ಬೇಕು ಅನುಕೂಲ ಮಾಡಿಕೊಡ್ತಾರೆ. Shani ಅವಾಗ ಸಂತೃಪ್ತನಾಗಿರ್ತಾನೆ. ಶನಿಯ ಪ್ರಭಾವಕ್ಕೆ ಒಳಗಾದವರು ಅವರ ಅಡಿಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಶನಿಯ ಒಂದು ಪ್ರಭಾವದಿಂದ ಪಾರಾಗ್ಬೋದು. ಶನಿಗೆ ಯಾಕೆ ಎಳ್ಳುಬತ್ತಿ ತುಂಬ ಪ್ರಿಯ, ಯಾಕೆ ಎಳ್ಳೆಣ್ಣೆ ಶನಿಗೆ ತುಂಬ ಇಷ್ಟ ಆಗುತ್ತೆ ಅಂತಂದರೆ, ಇದಕ್ಕೆ ನಾವು Ramayana ದ ಒಂದು ಇತಿಹಾಸ ನೋಡ್ಬೋದು. anjaneya ಲಂಕಾ ದಹನ ಮಾಡಿದಾಗ ರಾವಣ ಇರುವಂಥ 9 ಗ್ರಹಗಳನ್ನು ಅವನ ಅರಮನೆಯಲ್ಲಿ ಎಲ್ಲವನ್ನು ಕಟ್ಟಾಕಿದ್ದ. ಯಾಕೆ ಅಂತಂದರೆ ರಾವಣನಿಗೆ ಇಂದ್ರಜಿತ್ತು ಅಂತ ಮಗ ಹುಟ್ಟುತ್ತಾ ಇದ್ದ. ಇಂದ್ರಜಿತು ಹುಟ್ಟುವಂಥ ಲಗ್ನದಲ್ಲಿ 9 ಗ್ರಹಗಳು ಒಳ್ಳೆಯ ಒಂದು ಸ್ಥಿತಿಯಲ್ಲಿ ಇರಬೇಕು ಅಂತ ಒಂದು ಕಾರಣಕ್ಕೆ ರಾವಣ ಅವನ ಒಂದು ಶಕ್ತಿಯಿಂದ 9 ಗ್ರಹಗಳನ್ನು ಅವನ ಅರಮನೆಯಲ್ಲೇ ಅವನ ಬಂಧನದಲ್ಲಿಟ್ಟಿದ್ದ. ಯಾವಾಗ anjaneya ಲಂಕಾ ದಹನ ಮಾಡ್ದ, ಇರುವಂಥ 8 ಗ್ರಹಗಳು ಅಲ್ಲಿಂದ ಎಸ್ಕೇಪ್ ಆದರು. ಆದರೆ Shani ಮಹಾತ್ಮ ಮಾತ್ರ ಅಲ್ಲಿಂದ ಹೋಗೋಕ್ಕಾಗಲಿಲ್ಲ. ಆಮೇಲೆ ಶನಿನ ಉಲ್ಟಾ ಮಲಗಿಸ್ಬಿಟ್ಟಿದ್ದ ರಾವಣ. ಆ ಕಾರಣಕ್ಕೆ Shani ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದ. ಆನಂತರ anjaneya ಶನಿದೇವರಿಗೆ ಸಹಾಯ ಮಾಡಿ ಲಂಕಾದಿಂದ ನಮ್ಮ ಭಾರತಕ್ಕೆ ಹೆಗಲ ಮೇಲೆ ಕೂರಿಸ್ಕೊಂಡು ಇಲ್ಲಿ ಕರ್ಕೊಂಬಂದ. ಶನಿಗೆ ಕೆಲವೊಂದು ಗಾಯಗಳಾಗಿತ್ತು. ಸೊ ಆ ಒಂದು ನೋವಿನಿಂದ Shani ತುಂಬಾ ಹಿಂಸೆ ಪಡ್ತಾ ಇರುವಂಥ ಒಂದು ಸಂದರ್ಭದಲ್ಲಿ anjaneya ಎಳ್ಳೆಣ್ಣೆಯನ್ನು ತಗೊಂಡು ಎಲ್ಲಿ ಗಾಯ ಆಗಿತ್ತು ಅಲ್ಲಿಗೆ ಲೇಪನ ಮಾಡ್ತಾ ಇದ್ದ. ಗಾಯ ವಾಸಿಯಾಯಿತು. ಆವಾಗ ಶನಿಗೆ ತುಂಬಾ ಸಂತೃಪ್ತಿ ಆಯಿತು. ಆಗ Shani ಆಂಜನೇಯನಿಗೆ ಭಾಷೆ ಕೊಟ್ಟಿತ್ತು, ಕಲಿಯುಗದಲ್ಲಿ ಯಾರು ನಿನ್ನ ಸೇವೆ ಮಾಡ್ತಾರೆ, ಆಂಜನೇಯನ ಒಂದು ಭಕ್ತರಾಗಿರ್ತಾರೆ, ಹನುಮಾನ್ ಚಾಲೀಸ್ ಯಾರು ಪಠನೆ ಮಾಡ್ತಾರೆ ಪ್ರತಿದಿನ, ಅಂಥವರಿಗೆ ನಾನು ಅನುಗ್ರಹ ಮಾಡ್ತೀನಿ. ಅವತ್ತಿನಿಂದ ಎಳ್ಳೆಣ್ಣೆ ಶನಿದೇವರಿಗೆ ತುಂಬ ಇಷ್ಟ ಆಗಿರುತ್ತೆ. ಇದು Ramayana ದ ಒಂದು ಕತೆ. ಅನಂತರ ಶನಿಯ ಒಂದು ಪ್ರಭಾವಕ್ಕೆ ಯಾರೆಲ್ಲ ಜಾತಕರು ಒಳಗಾಗಿರ್ತಾರೆ ಅವರು ವರ್ಷಕ್ಕೆ 2 ಬಾರಿ ಶನಿಯ ಮೂಲ ದೇವಸ್ಥಾನಕ್ಕೆ ಹೋಗಲೇಬೇಕು. ಒಂದು ಮಹಾರಾಷ್ಟ್ರದಲ್ಲಿ ಇರುವಂಥ Shani ಸಿಂಗನಾಪುರ, ಎರಡನೆಯದು ತಮಿಳುನಾಡಿನ kumbakonam ಲ್ಲಿರುವಂಥ thirunallar ಕ್ಷೇತ್ರ. ಅಲ್ಲಿ ಒಂದು ನೈಟ್ ಸ್ಟೇ ಆಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ದರ್ಶನ ಮಾಡಿಕೊಂಡು ವರ್ಷಕ್ಕೆ 2 ಬಾರಿ ಬಂದರೆ ಶನಿಯ ಒಂದು ಪ್ರಭಾವದಿಂದ ಬಹಳಷ್ಟು ಅನುಕೂಲಗಳು ಆಗುತ್ತೆ. Shani ದಶೆ ಬಂದು ಎಲ್ರಿಗೂ 19 ವರ್ಷ ಇರುತ್ತೆ. ಆಮೇಲೆ ಶನಿಯ ಒಂದು ಇನ್ಫ್ಲೂಯೆನ್ಸಲ್ಲಿ, ಶನಿಯ ಒಂದು ಪ್ರಭಾವದಲ್ಲಿ ಯಾರೆಲ್ಲ ಜೀವನದಲ್ಲಿ ಮೇಲ್ ಬರ್ತಾರೆ ಅವರು ಪರ್ಮನೆಂಟಾಗಿರ್ತಾರೆ. ಅದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತಂದರೆ, Shani ಯಾವಾಗ ನಮ್ಮ ಜೀವನಕ್ಕೆ ಪ್ರವೇಶ ಮಾಡ್ತಾನೆ ಆವಾಗ ಜೀವನ ಒಂದು ಮಟ್ಟಕ್ಕೆ ಮೇಲೆ ಹೋಗುತ್ತೆ ಅಂತ. Shani ಯಾವಾಗಲೂ ಸ್ಲೋ, Shani ಯಾವಾಗಲೂ ನಿಧಾನ. ಆದರೆ ನಿಧಾನ ಆದರೂ ಅದು ಪರ್ಮನೆಂಟ್ ಆಗಿರುತ್ತೆ. ಶನಿಗೆ ಆ ಒಂದು ಪವರ್ ಇದೆ. ಇರುವಂಥ ಎಲ್ಲ ದೇವಾನುದೇವತೆಗಳು Shani ಒಬ್ಬನ್ನ ಮಾತ್ರ ಮಾನಿಟರ್ ಮಾಡೋಕ್ಕೆ ಬಿಟ್ಟಿರೋದು ನಮ್ಮ ಕಲಿಯುಗದಲ್ಲಿ. ಹೇಗೆ ಹೇಳೋದು ಅಂತಂದರೆ, ಈಗ ಕ್ಲಾಸ್ ಲೀಡರ್ ಇದ್ದಂಗೆ. ಕಲಿಯುಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ Shani ಮಾನಿಟರ್ ಮಾಡ್ತಾ ಇರ್ತಾನೆ. ಈ ಅವರವರಿಗೆ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಅವನು ತೊಂದರೆಗಳನ್ನ ಕೊಡ್ತಾ ಇರ್ತಾನೆ. ಶನಿಯ ಕಣ್ಣು ತಪ್ಪಿಸಿ ಕಲಿಯುಗದಲ್ಲಿ ಯಾರು ಕೂಡ ಎಸ್ಕೇಪ್ ಆಗೋಕ್ಕಾಗಲ್ಲ. ಅಂದರೆ ಶನಿಗೆ ಆ ಒಂದು ಪವರ್ ಇದೆ. ಮತ್ತೊಂದು ವಿಚಾರ, Shani ಯಾರಿಗಾರು ಶಿಕ್ಷೆ ಕೊಟ್ಟರೆ, Shani ಯಾರಿಗಾರು ಅವರ ಒಂದು ಕರ್ಮಾನುಸಾರವಾಗಿ ಶಿಕ್ಷೆಯನ್ನು ಕೊಟ್ಟಾಗ ಅದಕ್ಕೆ ಪರಿಹಾರವಾಗಿ ಆ ಜಾತಕರು ಬೇರೆ ಒಂದು ದೇವರ ಹತ್ರ ಹೋಗಿ ಪೂಜೆ ಮಾಡೋದು, ಬೇಡ್ಕೊಳ್ಳೋದು ಮಾಡಿದ್ರೆ ಆ ದೇವರ ಅನುಗ್ರಹ ಮಾಡಲ್ಲ. ಕಾರಣ, Shani ಈ ಕಲಿಯುಗದ ಕ್ಷೇತ್ರಪಾಲಕ. ಈ ಕಲಿಯುಗ ಇರೋವರೆಗೂ ಶನಿಯೇ ಇಲ್ಲಿಗೆ ಮೇನಾಗಿ ಪ್ರಧಾನ ದೇವರು. Shani ಹೇಳ್ದಂಗೆ ಪ್ರತಿಯೊಬ್ಬರು ಕೂಡ ಕೇಳಬೇಕು. ಕಾರಣ, Shani ಯಾವ ಕಾರಣಕ್ಕೂ ಯಾರಿಗೂ ಕೂಡ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡಲ್ಲ. ಅವರು ಮಾಡಿರ್ತಕ್ಕಂಥ ಕರ್ಮಕ್ಕನುಸಾರವಾಗಿ ಅವನು ತೊಂದರೆಗಳನ್ನು ಕೊಡ್ತಾನೆ. ಅನಂತರ ಶನಿಯ ಒಂದು ಬೀಜ ಮಂತ್ರ ಇರುತ್ತೆ. ಅದನ್ನು ಪ್ರತಿದಿನ 21 ಬಾರಿ ಪಠನೆ ಮಾಡಬೇಕು, ಬೆಳಗ್ಗೆ ಮತ್ತು ಸಂಜೆ. ಅಟ್ಲೀಸ್ಟ್ 2 ಸಲ ಮಾಡೋಕ್ಕಾಗದೇ ಇದ್ದರೂ ಕೂಡ ಒಂದು ಸಲ ಆದರೂ ಕೂಡ ಶನಿಯ ಒಂದು ಬೀಜ ಮಂತ್ರ 21 ಬಾರಿ ಪಠನೆ ಮಾಡಿ, ಪ್ರತಿ ಶನಿವಾರದೊತ್ತು 9 ಎಳ್ಳು ಬತ್ತಿ ಹಚ್ಚಿ, ವರ್ಷಕ್ಕೆ 2 ಬಾರಿ ಶನಿಯ ಮೂಲ ದೇವಸ್ಥಾನಕ್ಕೆ ಹೋಗಿ ಪ್ರತಿದಿನ ಬೀದಿ ನಾಯಿಗಳಿಗೆ ಆಹಾರ ಹಾಕೋದ್ರಿಂದ ಶನಿಯ ಒಂದು ಪ್ರಭಾವ 100ರಲ್ಲಿ 70% ಮೈನಸ್ ಆಗುತ್ತೆ. ಮಿಕ್ಕಿದ್ದು 30% ಅನುಭವಿಸಲೇಬೇಕು. ಕಾರಣ, 100% ರಿಲೀಫ್ ಎಲ್ಲೂ ಸಿಗಲ್ಲ. ಆ ಕಾರಣಕ್ಕೆ ಧರ್ಮದಿಂದ ಇರಬೇಕು ಆದಷ್ಟು ಉದ್ದೇಶಪೂರ್ವಕವಾಗಿ. ಯಾಕಂದರೆ ಕಲಿಯುಗದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿ ನಾವು ನ್ಯಾಯವಾಗಿ ಧರ್ಮವಾಗಿ ಇರೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವು ಸಮಯಕ್ಕನುಸಾರವಾಗಿ ನಮ್ಮ ಜೀವನನ ಮಾಡಬೇಕಾಗತ್ತೆ. ಆದರೆ ಆದಷ್ಟು ಧರ್ಮದಿಂದ ನಾವು ಇದ್ದರೆ Shani ತುಂಬಾ ಸಂತೃಪ್ತನಾಗ್ತಾನೆ. Shani ಯಾವ ಕಾರಣಕ್ಕೂ ಯಾರಿಗೂ ಎದುರಿಸಲ್ಲ. ಶನಿಯಷ್ಟು ಒಳ್ಳೆ ಗ್ರಹ ಯಾವ ಗ್ರಹನೂ ಇಲ್ಲ. ಶನಿಯಷ್ಟು ಇಂಪ್ರೂವ್ಮೆಂಟ್ ಮಾಡುವಂಥ ಗ್ರಹನೂ ಕೂಡ ಇಲ್ಲ. ಶನಿಗೆ ಆಡಂಬರ ಜೀವನ ಇಷ್ಟ ಆಗಲ್ಲ. ಶನಿಗೆ ಸಿಂಪಲಾಗಿರಬೇಕು, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ವಂಚನೆ ಮಾಡಬಾರ್ದು.
वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं।
ಕೆಳವರ್ಗದ ಕಾರ್ಮಿಕರನ್ನ ಚೆನ್ನಾಗಿ ನೋಡಿಕೊಂಡ್ರೆ Shani ಸಂತೃಪ್ತನಾಗ್ತಾನೆ. ನಮಸ್ಕಾರ.